ಅಸ್ಸಲಾಮು ಅಲೈಕುಮ್, welcome back to my channel HRfoodz. ಹೇಗಿದ್ದೀರಲ್ರು? ಇವತ್ತು ಗಾರ್ಲಿಕನ್ನು ಕ್ಲೀನ್ ಮಾಡಿ ಸ್ಟೋರ್ ಮಾಡೋದು ಹೇಗೆ ಅಂತ ಹೇಳಿಕೊಡ್ತೇನೆ. 6 ಮಂತ್ವರೆಗೆ ಕೂಡ ಇಟ್ಟರೆ ಹಾಳಾಗೋದಿಲ್ಲ. ನಮ್ಮ ಕೆಲಸ ಕೂಡ ತುಂಬ ಈಸಿಯಾಗಿ ಆಗ್ತದೆ. ಒಂದು ಸಲ ಮಾತ್ರ ಕಷ್ಟ ಆಗ್ತದೆ, ಮತ್ತು ನಮಗೆಲ್ಲ ರೆಸಿಪಿಗೆ ಕೂಡ ಹಾಕಲಿಕ್ಕೆ ಈಸಿ ಆಗ್ತದೆ. ಹಾಗಾದರೆ ಹೇಗೆ ಮಾಡೋದಂತ ಹೇಳ್ತೇನೆ. ಫಸ್ಟಿಗೆ ಈ ರೀತಿ ಇದರ ಎಸಳುಗಳನ್ನೆಲ್ಲ ತೆಗಿಬೇಕು. ನೋಡಿ, ಗಾರ್ಲಿಕ್ಕಿಗೆ ಕೆ ಜಿಗೆ 700 ರೂಪಾಯಿ ತನಕಿತ್ತು. ಈಗ ಸ್ವಲ್ಪ ಕಡಿಮೆ ಆಗಿದೆ, 160 ಆಗಿದೆ. ಅದು ಕೂಡ ಸಣ್ಣ ಸಣ್ಣ ಎಸಳಾದರೆ 100 ರೂಪಾಯಿ ಕೆ ಜಿಗೆ. ಹಾಗಾಗಿ ನಾವು ತಂದು ಸ್ವಲ್ಪ ಜಾಸ್ತಿನೇ ಸ್ಟೋರ್ ಮಾಡಿಡ್ಬೋದಲ್ವ, ಯಾವಾಗ ಹೆಚ್ಚಾಗ್ತದೆ ರೇಟ್ ಅಂತ ಗೊತ್ತಾಗೋದಿಲ್ಲ. ಆಮೇಲೆ ಒಂದು ಸಣ್ಣ ಇದು ನೈಫ್ ತಗೊಂಡು ನೋಡಿ, ಈ ರೀತಿ ಎಲ್ಲ ಇದರ ಸ್ಕಿನ್ನೆಲ್ಲ ಬೇರೆ ಮಾಡಬೇಕು. ಇದು ಈ ರೀತಿ ಬೇರೆ ಮಾಡಲಿಕ್ಕೆ ನಿಮಗೆ ಕಷ್ಟ ಆಗ್ತದೆ ಅಂದರೆ ಸ್ವಲ್ಪ ಒಣಗಿಸ್ಬೋದು, ಅಥವಾ ಸ್ವಲ್ಪ ತವಕ್ಕೆ ಹಾಕಿ ಬಿಸಿ ಮಾಡಿದರೂ ಕೂಡ ಬೇಗನೆ ನಮಗೆ ಇದರ ಸಿಪ್ಪೆಲ್ಲ ತೆಗಿಲಿಕ್ಕೆ ಬರ್ತದೆ ನೋಡಿ ಈ ರೀತಿ. ಮತ್ತು ನೈಫಲ್ಲಿ ಕೂಡ ತೆಗಿಲಿಕ್ಕೆ ಈಸಿ, ಏನು ಕಷ್ಟ ಕೂಡ ಏನಿಲ್ಲ. ಮತ್ತು ಕ್ವಾಂಟಿಟಿ ನೀವು ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು, 1 kg, 2 kg, ಕಾಲು kg, ಅರ್ಧ kg, ಎಷ್ಟು ಬೇಕು ಅಷ್ಟು. ನಾನೀಗ ನಿಮಗೆ ತೋರಿಸಲಿಕ್ಕೆ ಒಂದು ಬೌಲಷ್ಟು ಮಾತ್ರ ಮಾಡ್ತಾ ಇದ್ದೇನೆ. ನಾನು ಇದಕ್ಕಿಂತ ಜಾಸ್ತಿ ಈಗ ಸ್ಟೋರ್ ಮಾಡಿ ಇಟ್ಟಿದ್ದೇನೆ ಆಲ್ರೆಡಿ. ಓಕೆ, ನಾನೀಗ ಒಂದು ಬೌಲಷ್ಟು ಈಗ ಕ್ಲೀನ್ ಮಾಡಿದ್ದೇನೆ ನೋಡಿ ಈ ರೀತಿ. ನಿಮಗೆ ನನ್ನ ಈ ಸ್ಟೋರ್ ಮಾಡುವ ವಿಧಾನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ. ಹಾಗೆಯೇ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ಸೈಡಲ್ಲಿ ಬೆಲ್ ಐಕನ್ ಇದೆ, ಅದನ್ನು ಕೂಡ ಪ್ರೆಸ್ ಮಾಡಿ. ನಾನು ಯಾವುದೇ ವೀಡಿಯೋ ಮಾಡಿದರೂ ಅದರ ನೋಟಿಫಿಕೇಷನ್ ನಿಮಗೆ ಬರ್ತದೆ ಫ್ರೆಂಡ್ಸ್. ಈ ರೀತಿ ಒಂದು ಬಾಕ್ಸ್ ತಗೊಂಡು ಇದಕ್ಕೆ ಈ ಗಾರ್ಲಿಕನ್ನೆಲ್ಲ ಹಾಕಬೇಕು. ಈ ಬಾಕ್ಸೇ ಬೇಕಂತಿಲ್ಲ, ಇದೇ ರೀತಿ ನಿಮಗೆ ಜಿಪ್ಲಾಕ್ ಬ್ಯಾಗ್ ಇದ್ದರೂ ಅದರಲ್ಲಿ ಕೂಡ ಹಾಕ್ಕೊಂಡು ನೀವು ಸ್ಟೋರ್ ಮಾಡ್ಕೊಳ್ಬೋದು. ಆಮೇಲೆ ಇದನ್ನು ಈ ರೀತಿ ಕ್ಲೋಸ್ ಮಾಡಬೇಕು. ನೋಡಿ, ಕವರ್ ಆಯಿತು ಫುಲ್. ಇನ್ನು ಇದನ್ನು ಫ್ರಿಜ್ಜಲ್ಲಿಡಿ. ಒಂದು 6 ಮಂತ್ ತನಕ ಕೂಡ ಇದು ಏನೂ ಹಾಳಾಗೋದಿಲ್ಲ. ನಮಗೆ ಯಾವಾಗ ಬೇಕು ಆವಾಗ ನಾವು ತೆಗೆದು ಯೂಸ್ ಮಾಡ್ಕೊಳ್ಬೋದು. ಓಕೆ, ಟ್ರೈ ಮಾಡಿ ನೋಡಿ. ಬಾಯ್, ಅಸ್ಸಲಾಮು ಅಲೈಕುಮ್.